ಧರ್ಮೋ ರಕ್ಷತಿ ರಕ್ಷಿತ ಅಂದರೆ ಯಾರು ಧರ್ಮವನ್ನು ರಕ್ಷಿಸುತ್ತಾರೋ ಅವರ ರಕ್ಷಣೆ ಧರ್ಮವೇ ಮಾಡುತ್ತದೆ. ಈ ಮಾತು ಶಬ್ದವಲ್ಲ, ಇದು ಲೋಕ ನಿಯಮ. ರಾಮನು ಧರ್ಮಪಾಲಕ ಆಗಿದ್ದರಿಂದಲೇ ರಾಮನಿಗೆ ವಿಜಯವಾಯಿತು. ಪಾಂಡವರು ಸತ್ಯ ಮತ್ತು ಧರ್ಮವನ್ನು ಅನುಸರಿಸಿದ್ದರಿಂದ ಪಾಂಡವರಿಗೆ ವಿಜಯಶಾಲಿಯಾಯಿತು. ಯಾರ ಹೃದಯದಲ್ಲಿ ಧರ್ಮವಿದೆಯೇ ಅವರನ್ನು ಯಾರಿಂದಲೂ ಸೋಲಿಸಲು ಸಾಧ್ಯವಲ್ಲ. ತುಂಬ ನಿಯತ್ತಿನಿಂದ ಸತ್ಯ ಧರ್ಮ ಒಳ್ಳೆಯ ಗುರಿಯಿಂದ ಇರುತ್ತಾರೋ ಅವರು ಧರ್ಮ ರಕ್ಷಣೆ ಮಾಡುತ್ತದೆ. ಭಯಪಡಬೇಡಿ, ಧರ್ಮ ರಕ್ಷಿಸುತ್ತದೆ. ಧರ್ಮ ಅಂದರೆ ಬರೀ ಹಿಂದೂ ಧರ್ಮ ಮಾತ್ರವಲ್ಲ, ಇದು ಎಲ್ಲ ಧರ್ಮ ಬರುತ್ತದೆ. ಎಲ್ಲ ಧರ್ಮದವರಿಗೂ ಈ ಮಾತು ಆಗುತ್ತದೆ. ಧರ್ಮೋ ರಕ್ಷತಿ ರಕ್ಷಿತ. ನಾವು ಧರ್ಮವನ್ನು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ಶುಭವಾಗಲಿ. ಓಕೆ.